ನಿಧಾನ ನಿಧಾನಕ್ಕೆ ಹೋಗಿ.
ಹೊಡಿತೀನಿ. ಏ, ಒಳಗ ಬೇಗ ತಕೊಂಬ.
ನೋಡಿ, ಹೋಗಿತಾನೆ ಇವ. ಪಪ್ಪಿ ಕೊಡು ಕರೆಕ್ಟಾಗ.
ಹಾಯ್ ಎಲ್ಲರಿಗೂ, welcome back to Anitha Raj Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಸೊ ತುಂಬ ದಿವಸನೇ ಆಗೋಯ್ತು, ಲಾಂಗ್ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಆಗಿಲ್ಲ. ಸೊ ಈಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ಹಾಗೆ ನನ್ನ ಮಗ ಇಬ್ಬರು ಕೂಡ ನಮ್ಮ ಅಣ್ಣ ಅತ್ತಿಗೆ ಊರಿಗೆ ಹೋಗ್ತಾ ಇದ್ದೀವಿ. ತುಂಬ ದಿವಸನೇ ಆಗಿತ್ತು, ಅಂದರೆ ನಾನು ಆ ಊರಿಗೆ ಹೋಗೇ ಇಲ್ಲ ಆ್ಯಕ್ಚುಲಿ ಹೇಳ್ಬೇಕಂತ ಅಂದರೆ. ಸೊ ಅವರೇ ಕೂಡ ಬರ್ತಾಯಿದ್ರಲ್ಲ, ಹಂಗಾಗಿ ನಾನು ಆ ಊರಿಗೆ ಹೋಗೇ ಇಲ್ಲ. ಈಗ ಹೇಗೂ ಇವನಿಗೆ ರಜಾ ಇತ್ತಲ್ಲ ಅಂತ ಹೇಳಿ ಅವ್ರ ಊರಿಗೆ ಹೋಗ್ತಾಯಿದ್ವಿ. ಅದು ಬಂದು ಚಾಮರಾಜನಗರ ಜಿಲ್ಲೆ ಕೋಣನೂರು ಅಂತ ಊರು, ಹಳ್ಳಿ ಹೆಸರು. ಅಲ್ಲಿ ಹೋಗ್ತಾಯಿದ್ವಿ. ಹಾಗೆ ಅಲ್ಲಿ ಬಂದು ಟ್ರೈನಲ್ಲೇ ಹೋಗಬೇಕು, ಬಸ್ಸಲ್ಲೆಲ್ಲ ಟ್ರಾವೆಲ್ ಮಾಡೋಕ್ಕಾಗಲ್ಲ ಅಂತೇಳಿ ನಮ್ಮ ಮೈಸೂರು ರೈಲ್ವೆ ಸ್ಟೇಷನ್ಗೆ ಹತ್ತಿರ ಆಗುತ್ತೆ ನಮ್ಮ ಮನೆಯಿಂದ. ಸೊ ಹಾಗೆ ಅಲ್ಲಿಂದ ನಾವು ಟ್ರೈನ್ ಹತ್ಕೊಂಡು ಅಲ್ಲಿಗೆ ಹೋದ್ವಿ, ಕೋಣನೂರು ರೈಲ್ವೆ ಸ್ಟೇಷನ್ಗೆ. ಏನಿಲ್ಲ, ಆರಾಮಾಗಿ ಟ್ರೈನಲ್ಲಿ ಹೋಗ್ಬೋದು. ಮಾರ್ನಿಂಗ್ ಟೈಮು ಜನ ಇರಲ್ಲ, ರಶ್ ಇರಲ್ಲ, ಕ್ರೌಡ್ ಕೂಡ ಇರಲ್ಲ, ಏನಿರಲ್ಲ. ಆರಾಮಾಗಿ ಒಳ್ಳೆ ಜರ್ನಿ ಥರ ಆಗುತ್ತೆ. ಹೋಗಿ ಆರಾಮಾಗಿ ಜರ್ನಿ ಮಾಡ್ಕೊಂಡು ಹೋಗ್ಬೋದು. ಸೊ ನನ್ನ ಮಗನಿಗಂತೂ ತುಂಬಾ ಖುಷಿ, ಅವನಿಗೆ ಟ್ರೈನಲ್ಲಿ ಹೋಗೋದು, ಟ್ರಾವೆಲ್ ಮಾಡೋದು ಅಂದರೆ ತುಂಬಾ ಇಷ್ಟ. ಆಫ್ಟರ್ ಲಾಂಗ್ ಇಯರ್ಸ್ ಅಂತಲೇ ಹೇಳ್ಬೋದು ನಾವು ಆ ಊರಿಗೆ ಹೋಗಿ. ಸೊ ಫಸ್ಟ್ ಟೈಮ್ ನಾನು ಹೋಗ್ತಾ ಇರೋದು, ಅವ್ರಿಗೂ ಕೂಡ ಖುಷಿ ಆಯಿತು ನಾವು ಹೋಗ್ತಾ ಇರೋದು. ಹಾಗೆ ನನ್ನ ಮಗನಿಗೂ ಕೂಡ ಒಂದು ಒಳ್ಳೆ ಚೇಂಜಸ್ ಸಿಗಬೇಕಲ್ವ, ಅವನಿಗೂ ಮನೇಲಿ ಇದ್ದಿದ್ದು ಬೇಜಾರಾಗುತ್ತೆ ಬೇಸಿಗೆ ರಜೆ ಇರೋ ಕಾರಣ. ಸೊ ಹಾಗಾಗಿ ಅವನು ನಾನು ಪಾಪ ಇಬ್ಬರು ಹೋಗ್ತಾಯಿದ್ವಿ. ಅಷ್ಟರಲ್ಲಿ ನಮ್ಮ ಅಣ್ಣನ ಮಗ ನಮ್ಮನ್ನು ಕರ್ಕೊಂಡು ಹೋಗೋಕ್ಕೆ ವೆಯ್ಟ್ ಮಾಡ್ತಾಯಿದ್ದ. ನಮ್ಮ ಅಣ್ಣನ ಮಗ ಬಂದು ಚಿರು ಅಂತ ದೊಡ್ಡವನು. ಸೊ ಅವನು ನಮಗೋಸ್ಕರ ವೆಯ್ಟ್ ಮಾಡ್ತಿದ್ದ, ಯಾಕಂದರೆ ನಾವು ಫಸ್ಟ್ ಟೈಮ್ ಅಲ್ವಾ ಊರಿಗೆ ಹೋಗ್ತಾ ಇರೋದು. ಸೊ ಹಾಗಾಗಿ ನಮಗೆ ಗೊತ್ತಿರಲಿಲ್ಲ ಅವ್ರ ಮನೆ ಎಲ್ಲಿ ಬರುತ್ತಂತ. ಸೊ ಅವನೇ ಬಂದು ಕರ್ಕೊಂಡೋದ. ನೋಡಿ, ನನ್ನ ಮಗ ಆಲ್ರೆಡಿ ಆಗಲೇ ಹೋಗಿ, ಅವನಿಗೆ ತುಂಬಾ ಇಷ್ಟ ನನ್ನ ಮಗನ ಕಂಡ್ರೆ. ಸೊ ಇವಾಗ ಬನ್ನಿ, ನಾವು ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಅವನು ಸೈಕಲ್ ತಂದಿದ್ದ, ನನ್ನ ಮಗನ ಕುಣ್ಸ್ಕೊಂಡು ಹೋಗ್ತಾ ಇದ್ದ. ನೋಡಿ, ಇಲ್ಲಿ ಹಳ್ಳಿ ವೆದರು, ಹಳ್ಳಿ ವಾತಾವರಣ ಏನು ಚೆನ್ನಾಗಿರುತ್ತೆ ಗೊತ್ತಾ? ಇಲ್ಲೇ ಇದ್ಬಿಡೋಣ ಅನ್ಸುತ್ತೆ, ಅಷ್ಟು ಖುಷಿ ಖುಷಿಯಾಗಿರುತ್ತೆ. ಈ ಚಾಮರಾಜನಗರ ಸೈಡ್ ನೋಡ್ಬೋದು ನೀವು, ಅಲ್ಲಿನ ವೆದರು, ವಾತಾವರಣ ಎಲ್ಲ ಕೂಡ ತುಂಬ ಚೆನ್ನಾಗಿರುತ್ತೆ. ಇಷ್ಟು ದೂರ.
ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗಿದೆ ಇಲ್ಲಿ ವಾತಾವರಣ ಅಂತ ಹೇಳಿ. ಪಕ್ಕದಲ್ಲೇ ರೈಲ್ವೆ ಟ್ರ್ಯಾಕು, ಆ ಟ್ರೈನ್ ಸೌಂಡು ಎಷ್ಟು ಚೆನ್ನಾಗಿರುತ್ತೆ. ಇವರೇ ನೋಡಿ ನಮ್ಮ ಅತ್ತಿಗೆ. ಸೊ ಹಾಗೆ ಬಂದಿದ್ದ ತಕ್ಷಣವೇ ಜ್ಯೂಸ್ ಕುಡಿದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಹಾಗೆ ಟ್ರೈನ್ ಬರೋ ಟೈಮ್ ಆಯ್ತಲ್ಲ ಅಂತ ಹೇಳಿ, ನನ್ನ ಮಗ ಟ್ರೈನ್ ಸೌಂಡ್ ಕೇಳಿಸ್ತಲ್ಲ ಅಂತ ಹೇಳಿ ಅಲ್ಲಿಗೋಗಿ ಟ್ರೈನ್ ನೋಡಿಕೊಂಡು, ಹಾಗೆ ನಮ್ಮ ಅಣ್ಣನ ಮಗ ಸೈಕಲ್ ಹೊಡಿತಾ ಇದ್ದ. ಸೈಕಲ್ದೇನೋ ಚೈನ್ ಕಟ್ಟಾಯಿತು ಅಂತ ಹೇಳಿ ಬಂದಿದ್ದ. ಅಷ್ಟರಲ್ಲಿ ನಮ್ಮ ಅತ್ತಿಗೆ ಏನೋ ರೆಡಿ ಮಾಡ್ತಾಯಿದ್ರು, ಅದೇನೋ ಚೈನ್ ಕಟ್ಟಾಗಿತ್ತು ಅಂತ. ಸೊ ಹಾಗೆ ನೋಡ್ತಾ ಇದ್ದೀರಲ್ಲ ಇಲ್ಲಿನ ನೇಚರ್, ವೆದರ್ ಎಲ್ಲ ಯಾವ ಥರ ಇದೆ ಅಂತ. ಹಾಗೆ ಒಳಗಡೆ ಹೋಗಿ ಒಂದು ರೌಂಡ್ ನೋಡ್ಕೊಬರೋಣ ಬನ್ನಿ, ಮಕ್ಕಳೆಲ್ಲ ಏನು ಮಾಡ್ತಾ ಇದ್ದಾರೆ ಅಂತ. ಹಿಂಗೆ ಬರ್ತದೆ ವಾಯ್ಸು. ಬಂದಿದ್ದ ತಕ್ಷಣವೇ ಮಕ್ಕಳೆಲ್ಲ ಆಟ ಆಡಿಕೊಂಡು ಖುಷಿ ಖುಷಿಯಾಗಿ ಮಕ್ಕಳ ಜೊತೆ ಸೇರ್ಕೊಂಡು ಆಟ ಆಡ್ತಾಯಿದ್ರು. ನಮ್ಮ ದೊಡ್ಡಪ್ಪನ ಮಗಳು ಅಂದರೆ ನನ್ನ ಕಸಿನ್ ಸಿಸ್ಟರು, ಅವಳು ಕೂಡ ಬಂದಿದ್ಲು. ಹಾಗೆ ನಮ್ಮ ಅಣ್ಣ ಅವರು ಕೆಲ್ಸಕ್ಕೆ ಹೋಗಿದ್ರು, ಸೊ ಅವ್ರು ಕೂಡ ಇನ್ನೂ ಬಂದಿರಲಿಲ್ಲ. ಸಂಜೆ ಒಂದು ರೌಂಡು ವಾಕ್ ಹೋಗಿ ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಎಷ್ಟು ಚೆಂದ ಇದೆ ಗೊತ್ತಾ ರೋಡಂತೂ, ಯಾವ ವೆಹಿಕಲ್ಸು ಇರಲ್ಲ, ಜಾಸ್ತಿ ಓಡಾಡೋದು ಇಲ್ಲ. ತಣ್ಣಗೆ ಹೋಗೋಣ ಅನ್ನೋಷ್ಟೊತ್ತಿಗೆ ಆ ಮಳೆ ಬೇರೆ ಬಂತು. ಸೊ ಮಳೆ ನಿಂತ ಮೇಲೆ ಕೂಡ ಹೋದ್ವಿ. ಅಲ್ಲಿ ನೋಡಿ, ಅಲ್ಲಿ ಕಾಣಿಸ್ತೈತಿಲ್ಲ ಅದು ಕೆರೆ.
ತುಂಬ ಚೆನ್ನಾಗಿದೆ, ಅದು ನೋಡ್ಕೊಂಬರೋಣ ಅಂತಲೇ ಹೋಗ್ತಾ ಇದ್ದಿದ್ದು. ಈ ಒಂದು ಹೊಳೆ ಬಂದು ಕಪಿಲಾ ನದಿಗೆ ಹತ್ತಿರ, ಯಾಕಂದರೆ ನಂಜನಗೂಡು ಅಂದರೆ ಚಾಮರಾಜನಗರ, ನಂಜನಗೂಡು ಎರಡೂ ಹತ್ತಿರ ಇರೋದ್ರಿಂದ ಆ ಒಂದು ವೇನಲ್ಲೇ ಈ ನೀರು ಕೂಡ ಬರೋದು.
ನೋಡು, ಓಡು.
ತುಂಬಾ ಚೆನ್ನಾಗಿರುತ್ತೆ. ನೀವು ಯಾವುದೇ ಒಂದು ಹಳ್ಳಿಗೆ ಈ ರೀತಿಯಾಗಿ ರಜದ ಟೈಮಲ್ಲಿ ಹೋದಾಗ ಒಂದು ಒಳ್ಳೆ ಮೈಂಡ್ ಫ್ರೆಶ್ ಸಿಗುತ್ತೆ.
ನೀನು ಓಡಿದ್ರೆ ಅವನು ಓಡ್ತಾನೆ.
ಹಾಗೆ ಅದರಲ್ಲಂತೂ ನನ್ನ ಮಗನಿಗಂತೂ ಇನ್ನೂ ಖುಷಿ.
ನಿಧಾನ ನಿಧಾನಕ್ಕೆ ಹೋಗು.
ಅವ್ನು ನೋಡಿ ಎಷ್ಟು ಎಂಜಾಯ್ ಮಾಡ್ತಾಯಿದ್ದಾನೆ. ಈ ಒಂದು ವೆದರಿಗೆ ಅವ್ರಿಗಂತೂ ಮಕ್ಳಿಗಂತೂ ಇನ್ನೂ ಖುಷಿಯಾಗುತ್ತೆ. ಎಲ್ಲೋ ಒಂದೊಂದು ವೆಹಿಕಲ್ಸ್ ಓಡಾಡ್ತಿತ್ತು ಅಷ್ಟೇ, ಆದರೂ ಮುಸ್ಸಂಜೆಲಿ ಈ ಟೈಮಲ್ಲಿ ಎಷ್ಟು ದೂರ ಬೇಕಾದರೂ ನಡ್ಕೊಂಡು ಹೋಗ್ಬೋದು ಆರಾಮಾಗಿ. ತಣ್ಣಗೆ ಗಾಳಿ ಬೀಸ್ತಾಯಿತ್ತು, ಒಂದೊಳ್ಳೆ ನೇಚರ್ ಅಂತಲೇ ಹೇಳ್ಬೋದು.
ಒಂದು 4 ಗಂಟೆ ಮೇಲೆ ಎಷ್ಟು ಗಂಟೆ ಟ್ರೈನ್
ಈ ಥರ ಒಂದು ವೆದರ್ ಇರೋದ್ರಿಂದ ತುಂಬಾ ಖುಷಿಯಾಗುತ್ತೆ. ಇಲ್ಲಿ ಬನ್ನಿ, ಇಲ್ಲಿ ನೋಡಿ, ಸಣ್ಣದಾಗಿ ಸೇತುವೆ ಇದೆ, ನೀರು ಎಷ್ಟು ರಭಸವಾಗಿ ಬರ್ತಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಈ ಒಂದು ನೀರು ನೋಡೋಕ್ಕೋಸ್ಕರನೇ ಬಂದಿದ್ದು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, ಜೋರು ನೀರು ಬರ್ತಾ ಇದೆ. ಒಂದೊಂದು ಸಲ ಇಲ್ಲಿ ನೀರು ಕಮ್ಮಿ ಇರುತ್ತೆ. ಇವಾಗ ಅಂದರೂ ಹೊಳೆ ತುಂಬಿರೋದ್ರಿಂದ ನೀರು ತುಂಬ ರಭಸವಾಗಿ ಬರ್ತಾ ಇದೆ. ನೀರು ಕೇಳಿಸ್ಕೊಳ್ಳಿ, ಸೌಂಡ್ ಕೇಳಿಸ್ಕೊಳ್ಳಿ, ಎಷ್ಟು ಚೆನ್ನಾಗಿದೆ ಅಂತ.
ಆ ಕಡೆ ಹೋಗು.
ಯಾರಂಗ್ ಕರೀತಾರದು?
ಎಲ್ಲಿ?
ಅಲ್ಲಿ
ಆ ಕಡೆ.
ಏನೈತೆ?
ಆಳ ಆಳ. ನಾಳೆ ಬರೋದ ಬಾ.
ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗಿತ್ತು ಹೊಳೆಯ ನೀರು. ಹತ್ತಿರದಲ್ಲಿ ಯಾವ ರೀತಿ ಇದ್ದರೆ ಪದೇ ಪದೇ ಹೋಗಬೇಕು ಅನಿಸುತ್ತೆ. ಹಾಗೆ ನಮ್ಮ ಅಕ್ಕನ ಮಗಳದು ಬರ್ತಡೇ ಇತ್ತು, ಸೊ ಹಾಗೆ ಸೆಲೆಬ್ರೇಷನ್ ಮಾಡಬೇಕಾಗಿತ್ತು. ತುಂಬಾ ಚೆನ್ನಾಗಿತ್ತು ನೋಡಿ. ನಮ್ಮ ಅಕ್ಕ, ನಮ್ಮ ಭಾವ, ಹಾಗೆ ನಮ್ಮ ಅಕ್ಕನ ಮಗಳು, ಅವಳ ಬರ್ತಡೇ ಇತ್ತು. ಸೊ ಹಾಗಾಗಿ ಸೆಲೆಬ್ರೇಷನ್ ಮಾಡ್ತಾಯಿದ್ವಿ ಸಿಂಪಲ್ಲಾಗಿ. ಎಲ್ಲರೂ ಕೇಕ್ ತಿನ್ಕೊಂಡು ಆರಾಮಾಗಿ ಮಾತಾಡಿಕೊಂಡು. ನೋಡಿ, ಇವನೇ ನಮ್ಮಣ್ಣ, ನನ್ನ ಕಸಿನ್ ಬ್ರದರು. ಇನ್ನೊಬ್ಬ ಅಣ್ಣನೂ ಇಲ್ಲೇ ಇದ್ದಾರೆ, ಅವ್ರ ಫೋಟೋನು ಕೂಡ ತೋರಿಸ್ತೀನಿ. ಅವ್ರು ಎಲ್ಲೋ ಹೋಗಿದ್ದಾರೆ ಆಚೆ ಕಡೆ. ಸೊ ಇವಾಗ ಸ್ವಲ್ಪ ಹೊತ್ತು ಮಲಗಿದ್ದು ರೆಸ್ಟ್ ಮಾಡಿ ಆಯಿತು. ಇನ್ನೇನು ಬರ್ತಡೇ ಸೆಲೆಬ್ರೇಷನ್ ಎಲ್ಲ ಮುಗೀತು. ಸೊ ನಾನು ನಿಮ್ಮ ಜೊತೆ ಒಂದಷ್ಟು ಬರ್ತಡೇ ಫೋಟೋಸ್ಗಳನ್ನೆಲ್ಲ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ ನೋಡಿ, ನೈಟೆಲ್ಲ ಸೆಲೆಬ್ರೇಷನ್ ಮುಗಿಸ್ಕೊಂಡು ಬೇಗನೆ ಮಲ್ಕೊಂಡ್ವಿ. ನೋಡಿ, ಅರ್ಲಿ ಮಾರ್ನಿಂಗ್ ನನ್ನ ಮಗ ಯಾರನ್ನ ಹುಡುಕ್ತಾ ಇದ್ದಾನೆ ಅಂತಂದರೆ ಅವನು ಬೆಕ್ಮರಿನ ಹುಡುಕ್ತಾ ಇದ್ದಾನೆ. ನಮ್ಮ ಅಣ್ಣ ಕೆಲ್ಸಕ್ಕೆ ಹೋಗ್ಬೇಕಲ್ಲ, ಸೊ ಅದಕ್ಕೆ ಬೆಳಗ್ಗೆ ಬೆಳಿಗ್ಗೆನೆ ಬೇಗನೆ ನಾಷ್ಟ ಮಾಡಿಕೊಂಡು ಹೊರಡ್ತಾ ಇದ್ದಾನೆ.
ಅನ್ನ ತಿಂತಿದ್ಯಾ?
ಇನ್ನೊಬ್ಬಣ್ಣ ಮುಖ ತೊಳಿತಾ ಇದ್ದಾನೆ. ಈಗ ಅವರು ಕೂಡ ನಾಷ್ಟ ಮಾಡಿಕೊಂಡು ಬೇಗನೆ ಹೊರಟ್ಬಿಡ್ತಾರೆ. ಹಾಗೆ ಇಲ್ಲಿ ನನ್ನ ಮಗ ಬೆಕ್ಮರಿ ಹುಡ್ಕೊಂಡು ಇನ್ನೂ ನಿಂತಿದ್ದಾನೆ ಅಲ್ಲೇನೇನೆ. ಸೊ ನೋಡಿ, ಇನ್ನೊಬ್ಬಣ್ಣ, ಇವರು ನಮ್ಮ ಕಸಿನ್ ಬ್ರದರು.
ಸೊ ಅವರು ಕೂಡ ಇಲ್ಲೇ ಕೆಲಸ ಮಾಡ್ಕೊಂಡು ಇಲ್ಲೇ ಜೊತೆಲೇ ಇದ್ದಾರೆ ಅವರಿಬ್ಬರು ಕೂಡ. 7:30 ಟ್ರೈನಿಂಗ್ ಮಾರ್ನಿಂಗ್ ಟೈಮ್ ಹೊರಟೋದ್ರೆ ಇನ್ನು ಬರೋದೇ ಸಾಯಂಕಾಲ ಮೈಸೂರಿಂದ ಒಂದು 6:30 7 ಗಂಟೆ ಟ್ರೈನಿಗೆ ಅಲ್ಲಿಂದ ಬರೋದು. ನೋಡಿ, ಇದೇ ಬೆಕ್ಕು ಮರಿನ ಅವ್ನು ಹಿಡ್ಕೊಂಡು ಇಟ್ಕೊಂಡು ಇಟ್ಕೊಂಡು ಪಾಪ ಬಿಡೋದೇ ಇಲ್ಲ ಅಂತಾನೆ. ಅವನಿಗೆ ಬೆಕ್ಕು ಮರಿ ಕಂಡ್ರೆ, ನಾಯಿ ಮರಿ ಕಂಡ್ರೆ ಭಾಳ ಇಷ್ಟ ಅವನಿಗೆ. ನೋಡಿ, ಆ ಬೆಕ್ಕು ಮರಿ ಹಿಡ್ಕೊಂಡು ಅದು ಏನು ತಿಂದಿಲ್ಲ ಏನು ಕುಡ್ದಿಲ್ಲ ಅಂದ್ಬಿಟ್ಟು ಅದು ಇವಾಗ ಬಿಟ್ಟಿದ್ದಾನೆ ಆಚೆ. ನೋಡಿ, ಬೆಳಿಗ್ಗೆ ಬೆಳಿಗ್ಗೆನೇ ವೈಬ್ ಯಾವ ಥರ ಇದೆ ಅಂತ ಹೇಳಿ. ಈಗ ಅವರಿಬ್ಬರು ಕೂಡ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ.
ಕೊಡ್ಲಾ? ಎಲ್ಲ ಎಲ್ಲಿ ಕೊಟ್ಟಿರೋದು? ಹಿಂಗನ್ಬಿಟ್ರೆ ಕರೆಕ್ಟಾಗಿ ಕೊಡು. ನೋಡಿದ್ರೆ ಹೋಗಿತಾನೆ ಇವ. ಪಪ್ಪಿ ಕೊಡು ಕರೆಕ್ಟ್.
ಯಾರು? ಏ ಏ ಬಿಡು, ಕಾಲ್ಗಳು ಹಿಡ್ಕತ್ತದೆ.
ಇದ್ದೀನಿ. ಏ, ಅವಳಗ ಬೇಗ ತಗೊಬನ್ನಿ.
ನೋಡಿ ನನ್ನ ಮಗ ಆ ಬೆಕ್ಕು ಮರಿನ ಬಿಡೋದೇ ಇಲ್ಲ ಅಂತಾನೆ. ಆಟ ಆಡಿಕೊಂಡು ಆ ಬಿಸಿಲಲ್ಲಿ, ಫುಲ್ಲು ಬಿಸಿಲು ಇತ್ತು ನೋಡಿ. ನಿನ್ನೆ ಅಷ್ಟೊಂದು ಜೋರು ಮಳೆ ಬಂದಿದ್ರು ಅಷ್ಟು ಬಿಸಿಲು. ಹಾಗೆ ಅಲ್ಲೇ ಪಕ್ಕದಲ್ಲಿ ಒಂದು ಗಸಗಸೆ ಮರ ಇತ್ತು. ನಾನು ಅಳಿಯಂಗೆ ಹೇಳ್ದೆ ಗಸಗಸೆ ಕಿತ್ಕೊಡು ಅಂತ. ನೋಡಿ, ಕಿತ್ಕೊಟ್ಬಿಟ್ಟು ಹೋದ. ಹಾಗೆ ಅಲ್ಲಿ ಮಾವಿನಕಾಯಿ ಮರ ಇತ್ತು ಅಂತ ಹೇಳಿ ಇಬ್ಬರು ಹೋಗಿ ಅಲ್ಲಿ ಮಾವಿನಕಾಯಿನ ಕಿತ್ಕೊಂಡು ಬರೋಕ್ಕೆ ಹೋಗಿದ್ದಾರೆ. ಬರ್ತಾ ಇದ್ದಾನೆ ನೋಡಿ ಅವನಿವಾಗ. ಅಲ್ಲಿ ಒಂದು ಟೆಂಪಲ್ ಇದೆ, ಅದ್ರ ಪಕ್ಕನೇ ಒಂದು ಮಾವಿನಕಾಯಿ ಮರ ಇದೆ. ಸೊ ಮಾವಿನಕಾಯಿ ಮರದಲ್ಲಿ ಹೋಗಿ ಮಾವಿನಕಾಯಿ ಕಿತ್ಕೊಂಡು ಬಂದಿದ್ದಾರೆ. ನೋಡಿ, ತುಂಬ ಖುಷಿ ಆಯಿತು ಹೋಗಿ ಅವ್ರಿಗೇನೋ ಒಂಥರ ಖುಷಿ ತಂದ್ಕೊಡೋದ್ರಲ್ಲಿ. ಅದನ್ನು ತಗೊಂಡು ಮತ್ತೆ ಹೋದರು, ಮತ್ತೆ ಕಿತ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಮತ್ತೆ ಹೋದರು ಅವರು. ಸೊ ಇವಾಗ ನಮ್ಮ ಅತ್ತಿಗೆ ಲೆಮನ್ ಜ್ಯೂಸ್ ಮಾಡ್ತಾಯಿದ್ರೆ ಇವನು ನನ್ನ ಮಗ ವೇಟ್ ಮಾಡ್ತಾ ಇದ್ದಾನೆ. ಏನಕ್ಕೋಸ್ಕರ ಅಂದರೆ ಲೆಮನ್ ಅವನಿಗೆ ಅದು ತುಂಬ ಇಷ್ಟ ಅವನಿಗೆ. ಸೊ ಇವಾಗ ಲೆಮನ್ ಜ್ಯೂಸ್ ಮಾಡಿಕೊಂಡು, ಬಿಸಿಲು ಬೇರೆ ಅಷ್ಟು ಜೋರು ಮಳೆ ಬಂದ್ರೂ ಅಷ್ಟು ಸೆಕೆ ಅಂದರೆ ಸೆಕೆ, ಅಷ್ಟು ಬಿಸಿಲು ಅಂತಲೇ ಹೇಳ್ಬೋದು. ಸೊ ಒಂದು ರೌಂಡು ಎಲ್ಲ ಜ್ಯೂಸ್ ಕುಡ್ಕೊಂಡು ಕೂತಿದ್ವಿ. ಟೈಮ್ ಪಾಸ್ ಏನು ಬೇಗ ಆಗುತ್ತೆ, ಮಕ್ಕಳಿಗೂ ಎಲ್ಲ ರಜಾ ಇತ್ತಲ್ಲ, ಸೊ ಹಾಗಾಗಿ ಟೈಮ್ ಹೋಗೋದೇ ಗೊತ್ತಾಗ್ತಾ ಇರಲಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್ ಹೇಗಿತ್ತು ವಿಡಿಯೋ ಅಂತ. ನಾನೊಂದಷ್ಟಷ್ಟು ಕ್ಲಿಪ್ಸ್ಗಳನ್ನ ವೀಡಿಯೋಸ್ಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ನನ್ನ ಮಗನ ಕೂಡ ತುಂಬಾ ಎಂಜಾಯ್ ಮಾಡ್ತಿದ್ದ. ಹಾಗೆ ಇಲ್ಲಿ ನಮ್ಮ ಮಾವನ ಮಗಳು ಅವರು ಕೂಡ ಇಲ್ಲೇ ಇದ್ದರು. ಸೊ ಅವರನ್ನು ಕೂಡ ಮಾತಾಡಿಸ್ಕೊಂಡು ಅವ್ರ ಮನೆಗೆ ಹೋಗಿ, ಅವರು ನಮ್ಮನ್ನು ಕರೆಯೋಕ್ಕೆ ಅಂತ ಬಂದರು. ಅಷ್ಟೊತ್ತಿಗೆ ನಾನೇ ಅವ್ರ ಮನೆಗೆ ಹೋಗಿ ಮಾತಾಡಿಸ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು, ಜ್ಯೂಸ್ ಕುಡ್ಕೊಂಡು, ಇನ್ನೇನು ಸಂಜೆ ಟೈಮ್ ಆಗೋಗಿತ್ತು, ಇನ್ನೇನೋ ಹೊರಡಬೇಕಾಗಿತ್ತು. ಯಾಕಂದರೆ ಟ್ರೈನು 5:30ಗಿತ್ತು. ಇನ್ನು ಲೇಟ್ ಆಗೋದ್ರೆ ಇನ್ನೂ ಕತ್ತಲೆ ಆಗೋಗುತ್ತೆ ಅಂತ ಹೇಳಿ ಎಷ್ಟು ಬೇಗ ಟೈಮ್ ಹೋಯಿತು ಅಂತಲೇ ಗೊತ್ತಿಲ್ಲ. ಹಾಗೆ ನಮ್ಮ ಅಕ್ಕನ ಮಗಳು ಇಲ್ಲೇ ಉಳ್ಕೊಂಡಿದ್ಲು, ಅವಳು ಪ್ರೆಗ್ನೆಂಟ್ ಬೇರೆ. ಸೊ ಅವಳು ನಾಳೆ ಬರ್ತೀನಿ ಅಂತ ಹೇಳ್ತಿದ್ಲು. ಸೊ ನನಗೆ ಇವತ್ತು ಕೆಲಸ ಇತ್ತಲ್ಲ, ಸೊ ಹಂಗಾಗಿ ನಾವು ಹೊರಟು ಬಂದ್ಬಿಟ್ವಿ. ನೋಡ್ತಿದ್ರಲ್ಲ, ನಿಯರ್, ತುಂಬಾ ನಿಯರ್ ಇದೆ ರೈಲ್ವೆ ಸ್ಟೇಷನ್, ಆರಾಮಾಗಿ ವಾಕಬಲ್ಲಲ್ಲಿ ಬರ್ಬೋದು. ಪೀಸ್ಫುಲ್ಲಾಗಿತ್ತು, ತುಂಬಾ ಚೆನ್ನಾಗಿತ್ತು ರೈಲ್ವೆ ಸ್ಟೇಷನ್ ಅಂತ. ಯಾಕಂದರೆ ಯಾರು ಜನನೂ ಇಲ್ಲ, ಯಾರೂ ಇಲ್ಲ, ಒಂಥರ ಕಾಮಾಗಿತ್ತು. ಇಲ್ಲಿ ಎಕ್ಸ್ಪ್ರೆಸ್ ಟ್ರೈನ್ಗಳು ಯಾವುದೂ ನಿಲ್ಲಿಸಲ್ಲ, ಓನ್ಲಿ ಪ್ಯಾಸೆಂಜರ್ ಮಾತ್ರ ನಿಲ್ಲಿಸುತ್ತೆ. ಸೊ ತುಂಬಾ ಟಿಕೆಟ್ ತೊಗೋಬೇಕು ಅಂತ ಹೋದ್ವಿ, ನೋಡಿದ್ರೆ ಟಿಕೆಟ್ ಅವ್ರು ಕೊಡೋರು ಎಲ್ಲೋ ಹೋಗಿದ್ರು. ಸೊ ಅವ್ರು ಬರೋ ತನಕ ವೆಯ್ಟ್ ಮಾಡಿ ಅಷ್ಟರೊಳಗಡೆ ಟ್ರೈನ್ ಬರೋಷ್ಟೊತ್ತಿಗೆ ಅವ್ರು ಬಂದರು. ಸೊ ಟಿಕೆಟ್ ತೊಗೊಂಡು, ಜೋರು ಮಳೆ ಅಂತಲೇ ಹೇಳ್ಬೋದು, ಸಖತ್ತಾಗಿ ಜೋರಾಗಿ ಮಳೆ ಬಂತು. ನೋಡ್ತಾ ಇದ್ದೀರಲ್ಲ ನೇಚರ್ ಹೇಗಿದೆ ಅಂತ.
ಹಾಗೆ ಈ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ಸೊ ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ. ಹಾಗೆ ಕೊನೆಯಲ್ಲಿ ಸಣ್ಣ ಸಣ್ಣ ಮೂಮೆಂಟ್ಗಳನ್ನ ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ಅದರ ಫೋಟೋಸ್ಗಳನ್ನ ಕೂಡ ನಾನು ಇದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಕೊನೆಯವರೆಗೂ ನೋಡಿ. ಹಾಗೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹೀಗೆ ಪ್ರೋತ್ಸಾಹ ಮಾಡಿ. ಇದೇ ರೀತಿ ನಾನು ನಿಮ್ಮ ಜೊತೆ ಬ್ಲಾಗ್ಗಳನ್ನ ಶೇರ್ ಮಾಡ್ಕೋತಾ ಇರ್ತೀನಿ. ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ ಅಂತ ಹೇಳ್ತಾ, ಅಲ್ಲಿಗೆ ಅಷ್ಟರಲ್ಲಿ ಟ್ರೈನ್ ಕೂಡ ಬಂತು. ನನ್ನ ಮಗ ಕೂಡ ಮಳೆ ಬರ್ತಿತ್ತಲ್ಲ, ಮಳೆಯಲ್ಲಿ ಆಟ ಆಡಬೇಕು ಅಂತ ಹೇಳಿ ಆಟ ಆಡ್ತಾಯಿದ್ದ. ಸೊ ಅಷ್ಟರಲ್ಲಿ ಟ್ರೈನ್ ಕೂಡ ಬಂತು. ನಾವಿನ್ನೇನೋ ಹೊರಟ್ವಿ. ಜನ ಯಾರೂ ಇರಲಿಲ್ಲ, ರಶ್ ಕೂಡ ಇರಲಿಲ್ಲ. ಹೇಳಿದ್ನಲ್ಲ, ಇಲ್ಲಿ ಪ್ಯಾಸೆಂಜರ್ ಟ್ರೈನ್ ಬಿಟ್ಟರೆ ಇಲ್ಲಿ ಬೇರೆ ಟ್ರೈನ್ನ ನಿಲ್ಲಿಸಲ್ಲ, ಎಕ್ಸ್ಪ್ರೆಸ್ ಟ್ರೈನ್ ಯಾವುದೂ ನಿಲ್ಲಿಸಲ್ಲ ಇಲ್ಲಿ. ಸೊ ಟೈಮಿಂಗ್ಸ್ ಪ್ರಕಾರ ಟ್ರೈನ್ ಕೂಡ ಬರುತ್ತೆ ನೋಡಿ. ಯಾರೂ ಇಲ್ಲ, ಟ್ರೈನ್ ಕೂಡ ಜನಗಳು ಯಾರೂ ಇರಲಿಲ್ಲ, ತುಂಬ ಫುಲ್ ಖಾಲಿ ಖಾಲಿ ಇತ್ತು. ಸೊ ಈಗ ನಾವು ಕೂಡ ಹೊರಟ್ವಿ. ಮಳೆ ಕೂಡ ಬರ್ತಾಯಿತ್ತು, ಯಾರೂ ಕೂಡ ಇರಲಿಲ್ಲ, ಜಾಸ್ತಿ ಜನ ಕೂಡ ಇರಲಿಲ್ಲ. ಸೊ ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಕೊನೆ ತನಕ ವೀಡಿಯೋ ನೋಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಟಾಟಾ, ಬಾಯ್ ಬಾಯ್.